ಇವತ್ತು ದೇವೇಗೌಡರ ಹೆಸರಿನಲ್ಲಿ ಯಾವ ಆಸ್ತಿ ಇಲ್ಲ, ಸ್ವಂತ ಮನೆ ಇಲ್ಲ ಅವರಿಗೆ, ದೇವೇಗೌಡರಿಗೆ. ಅವರು ಬದುಕಿರ್ತಕ್ಕಂಥದ್ದು ಈ ಎಂಬ ತೊಂಬತ್ತೆರಡು ವರ್ಷದಲ್ಲಿ ಅವರ ಮಗಳ ಮನೆಯಲ್ಲಿ ಬದುಕ್ತಾ ಇದ್ದಾರೆ. ಅವರ ಆಸ್ತಿ ಬಗ್ಗೆ ಕೇಳ್ತೀಯಲ್ಲಪ್ಪ, ನೀನು ಯಾಕೆ ಬಂದಪ್ಪ? ಅದೇನೋ ಕೆಂಪೇಗೌಡರ ವಂಶಸ್ಥರಂತಿವ್ರು ಪಾಪ. ಅದೆಲ್ಲ ಕನಕಪುರದಲ್ಲಿ ಚಿನ್ನ ಅಳೆದು ಊರೂರ್ಗೆ ಹೋಗಾರಂತೆ ಚಿನ್ನ ಅಳಿಯಕ್ಕೆ. ಚಿನ್ನ ಅಳಿಯಕ್ಕೆ ಹೋಯ್ತಿದ್ರು, ಹುರುಳಿಕಾಳು ಅಳಿಯಕ್ಕೆ ಹೋಯ್ತಿದ್ರು, ನಾವೇನು ಕಂಡಿದೀವ? ಅದು ಕನಕಪುರದಲ್ಲಿ. ಸನ್ಮಾನ್ಯ ಶಿವಕುಮಾರ್ ಅವರೇ, ಯಾವ ನೈತಿಕತೆ ಇಟ್ಕೊಂಡಿದ್ದೀರಿ? ಫಾರೆಸ್ಟ್ಗಳನ್ನ ನುಂಗಿದ್ದೀರಿ, ಕನಕಪುರದ ಕಲ್ಲು ಮಂಟಿಗಳನ್ನೆಲ್ಲ ನುಂಗಿದ್ದೀರಿ.
ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿ ಅವರು ಏನು ಮಾತು ಕೊಟ್ಟಿದ್ದಾರೆ, ನಾನು ವ್ಯಕ್ತಿ ಪೂಜೆ ಮಾಡೋನಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷ ಜನತಾದಳ ಸರ್ಕಾರಕ್ಕೆ ಬೆಂಬಲವನ್ನು ಕೊಟ್ಟು ಇಬ್ಬರು ಸೇರಿ ಈ ರಾಜ್ಯವನ್ನ ಕಾಪಾಡಬೇಕು, ಉಳಿಸಬೇಕು ಅಂತೇಳಿ ಜನ ಇವತ್ತು ನಮ್ಮ ನಾಯಕರುಗಳು ತೀರ್ಮಾನ ಮಾಡಿದ್ದಾರೆ. ಇವತ್ತು ಬರೀ ಮಂಡ್ಯ ಅಲ್ಲ, ಇಡೀ ರಾಜ್ಯದ ಎಲ್ಲ ಜನರನ್ನ ಒಟ್ಟಿಗೆ ತೆಗೆದುಕೊಳ್ಳುವಂತ ಕೆಲಸ ಮಾಡ್ತೇವೆ. ಕೇಂದ್ರದ ಮೋದಿ ಸರ್ಕಾರ ಸಹಾಯ ಮಾಡಕ್ಕಾಗ್ಲಿಲ್ಲ. ನಲವತ್ತು ಮೂರು ಸಾವಿರ ಕೋಟಿ ರೂಪಾಯಿ ಇವತ್ತು ಯಾವ್ದಾದ್ರು ಒಂದು ಸರ್ಕಾರ ಮನ್ನಾ ಮಾಡಿದೆ ಅಂದ್ರೆ ಕುಮಾರಸ್ವಾಮಿ ಅವರ ನೇತೃತ್ವದ ಸರ್ಕಾರ ಮಾಡಿದೆ ಅನ್ನೋದನ್ನ ಮರಲಿಕ್ಕೆ ಹೋಗ್ತಾ ಇಲ್ಲ. ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿ ಅವರು ಏನು ಮಾತು ಕೊಟ್ಟಿದ್ದಾರೆ, ನಾನು ವ್ಯಕ್ತಿ ಪೂಜೆ ಮಾಡೋನಲ್ಲ, ಪಕ್ಷದ ಪೂಜೆ ಮಾಡೋ ನಾನು. ಈ ಮಾತನ್ನ ನಾನು ಹಿಂದೆ ಕೂಡ ನಾನು ಹೇಳಿದ್ದೇನೆ. ನಮ್ಮ ಕಾಂಗ್ರೆಸ್ ಪಕ್ಷ ಜನತಾದಳ ಸರ್ಕಾರಕ್ಕೆ ಬೆಂಬಲವನ್ನು ಕೊಟ್ಟು ಇಬ್ಬರು ಸೇರಿ ಈ ರಾಜ್ಯವನ್ನ ಕಾಪಾಡಬೇಕು, ಉಳಿಸಬೇಕು ಅಂತೇಳಿ ಜನ ಇವತ್ತು ನಮ್ಮ ನಾಯಕರುಗಳು ತೀರ್ಮಾನ ಮಾಡಿದ್ದಾರೆ. ಇದರ ಬದ್ಧವಾಗಿ ನಾವು ಕೆಲಸ ಮಾಡ್ತೇವೆ. ಎಲ್ಲ ವರ್ಗದ ಜನರನ್ನ ಇವತ್ತು ಬರೀ ಮಂಡ್ಯ ಅಲ್ಲ, ಇಡೀ ರಾಜ್ಯದ ಎಲ್ಲ ಜನರನ್ನ ಒಟ್ಟಿಗೆ ತೆಗೆದುಕೊಳ್ಳುವಂತ ಕೆಲಸ ಮಾಡ್ತೇವೆ. ಈ ಸರ್ಕಾರ ಬಂದ ಮೇಲೆ ಈ ರಾಜ್ಯದಲ್ಲಿ ಎಲ್ಲ ಬಡವರ ಪರವಾಗಿ ಕೇಂದ್ರದ ಮೋದಿ ಸರ್ಕಾರ ಸಹಾಯ ಮಾಡಕ್ಕಾಗ್ಲಿಲ್ಲ. ನಲವತ್ತು ಮೂರು ಸಾವಿರ ಕೋಟಿ ರೂಪಾಯಿ ಇವತ್ತು ಯಾವ್ದಾದ್ರು ಒಂದು ಸರ್ಕಾರ ಮನ್ನಾ ಮಾಡಿದೆ ಅಂದ್ರೆ ಕುಮಾರಸ್ವಾಮಿ ಅವರ ನೇತೃತ್ವದ ಸರ್ಕಾರ ಮಾಡಿದೆ ಅನ್ನೋದನ್ನ ಮರಲಿಕ್ಕೆ ಹೋಗ್ತಾ ಇಲ್ಲ. ಇವತ್ತು ಒಂದು ಸಣ್ಣ ಕೋಮು ಗಲಭೆ ಇಲ್ಲ, ಉದ್ಯೋಗಗಳ ಸೃಷ್ಟಿ ಆಗ್ತಾ ಇದೆ. ಇಡೀ ಬೆಂಗಳೂರನ್ನ ಅಂತಾರಾಷ್ಟ್ರ ನೋಡ್ತಾ ಇದೆ. ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಶಕ್ತಿ ಕೊಡುವಂತ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೇವೆ. ನೇಗಿಲು ಹೊತ್ತ ಹೆಣ್ಣು ಮಗಳಿಗೆ ನೀವು ಆಶೀರ್ವಾದವನ್ನು ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾನು ಕುಮಾರಸ್ವಾಮಿಯವರು ನಿಮ್ಮ ಋಣವನ್ನ ತೀರಿಸಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ಆ ಕೆಲಸವನ್ನು ನಾವು ಮಾಡ್ತೇವೆ. ಈ ಸಂದರ್ಭದಲ್ಲಿ ಹೇಳಿ ಎಲ್ಲ ನನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಮತದಾರರಿಗೆ, ನೀವು ಆತ್ಮ ವಂಚನೆ ಮಾಡ್ಕೊಳಕ್ ಹೋಗಬೇಡಿ, ನಿಮ್ಮ ಪಕ್ಷದ ಸಿದ್ಧಾಂತವನ್ನು ವಂಚನೆ ಮಾಡ್ಕೊಳಕ್ ಹೋಗಬೇಡಿ. ನೀವೆಲ್ಲ ಒಗ್ಗಟ್ಟಿನಿಂದ ಕುಮಾರಸ್ವಾಮಿ ಅವರ ನೇತೃತ್ವದ ಸರ್ಕಾರ ಏನು ರಾಹುಲ್ ಗಾಂಧಿ ಅವರು ರಚನೆ ಮಾಡ್ತಿದ್ದಾರೆ, ಅದಕ್ಕೆ ನೀವೆಲ್ಲ ಸೇರಿ ಆಶೀರ್ವಾದ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮೆಲ್ಲರ ಪಾದಗಳಿಗೆ ನನ್ನ ನಮಸ್ಕಾರಗಳು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್ ಪಾರ್ಟಿ, ಜೈ ಜನತಾದಳ.
ಕಸ ಕ್ಲೀನ್ ಮಾಡೋ ಕೆಲಸನೇ ಪ್ರಾರಂಭ ಮಾಡಿದೆ. ಈಗ ನಿಮ್ಮ ಭ್ರಷ್ಟಾಚಾರದ ಕಸ ಇದೆಯಲ್ಲ, ತೆಗಿಬೇಕಲ್ಲ ಈಗ. ಅದಕ್ಕೆ ಇವತ್ತು ಎರಡು ಪಕ್ಷಗಳ ನಮ್ಮ ಮುಖಂಡರುಗಳು, ನಮ್ಮ ಪಕ್ಷದ ಎರಡು ಪಕ್ಷದ ಕಾರ್ಯಕರ್ತ ಮಿತ್ರರು ಇವತ್ತೇನು ಹೊರಟಿದ್ದಾರೆ. ಇದು ರಾಜಕೀಯದ ಸುನಾಮಿ, ರಾಜಕೀಯದ ಸುನಾಮಿ ಇದು. ಈ ರಾಜಕೀಯದ ಸುನಾಮಿಯಲ್ಲಿ ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದಲ್ಲಿ ನಿರ್ಮೂಲ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲೇ ನಾನು ಬಿಜೆಪಿಯ ಜೊತೆ ಎರಡನೇ ಬಾರಿಗೆ ಇವತ್ತು ಹೊಂದಾಣಿಕೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಇದನ್ನ ಯಾರು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪಾಪ ಹೇಳಿದ್ದಾರೆ, ನನ್ನ ಆಸ್ತಿ ಬಗ್ಗೆ ಕೇಳಿದ್ದಾರೆ. ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ, ನನ್ನ ಆಸ್ತಿ ಈ ನಾಡಿನ ಆರೂವರೆ ಕೋಟಿ ಜನತೆ ನನ್ನ ಆಸ್ತಿ, ನನ್ನ ಆಸ್ತಿ. ಪಾಪ ಹೇಳಿದ್ದಾರೆ, ನಮ್ಮ ತಂದೆಯವರ ಆಸ್ತಿ ಕೇಳಿದ್ದಾರೆ, ನಮ್ಮ ತಂದೆಯವರು ಎಷ್ಟು ಆಸ್ತಿ ಮಾಡಿದ್ದಾರೆ ಅಂತ. ಅರವತ್ತು ವರ್ಷ ರಾಜಕೀಯ ಜೀವನದಲ್ಲಿ ಸುದೀರ್ಘವಾಗಿ ರಾಜಕೀಯ ಮಾಡಿ, ಸುದೀರ್ಘವಾದ ರಾಜಕಾರಣ ಸಹ ಮಾಡಿ, ಅರವತ್ತು ವರ್ಷದಲ್ಲಿ ಇದ್ದಂಥದ್ದು ಒಂದು ಎರಡು ಮೂರು ವರ್ಷ ನೀರಾವರಿ ಮಂತ್ರಿ, ಹತ್ತು ತಿಂಗಳು ದೇಶದ ಪ್ರಧಾನಮಂತ್ರಿ, ಹದಿನೆಂಟು ತಿಂಗಳು ಮುಖ್ಯಮಂತ್ರಿ. ಅವ್ರನ್ನ ಪ್ರಶ್ನೆ ಮಾಡಿದ್ದೀರಿ, ಎಷ್ಟು ಆಸ್ತಿ ಮಾಡಿದ್ದೀರಿ ದೇವೇಗೌಡ್ರೆ ಅಂತ. ದೇವೇಗೌಡರಿಗೆ ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳಿದ್ದಾಗ ಒತ್ತಡ ಹಾಕಿ ಸದಾಶಿವನಗರದಲ್ಲಿ ಒಂದು ಸೈಟ್ ಕೊಟ್ಟಿದ್ರು. ನೂರು ಇಪ್ ನೂರಿಪ್ಪತ್ತು ಬೈ ತೊಂಬತ್ತರ ಒಂದು ಸೈಟ್ ಕೊಟ್ಟಿದ್ರು. ದೇವೇಗೌಡರು ವಿರೋಧ ಪಕ್ಷದ ನಾಯಕರಾಗಿ ಒಂದು ಫಿಯೇಟ್ ಕಾರ್ ಇಟ್ಕೊಂಡು ಅವರೇ ಡ್ರೈವ್ ಮಾಡ್ತಿದ್ರು. ನಾವೆಲ್ಲ ಸಣ್ಣ ಮಕ್ಕಳು. ಆ ಒಂದು ಸೈಟನ್ನ ಹಠ ಮಾಡಿ ತಗೊಳ್ಳೇಬೇಕು ಅಂತ ಹೇಳಿ ಒತ್ತಡ ಹಾಕಿದಾಗ ಆ ಫಿಯೇಟ್ ಕಾರನ್ನ ಮಾರಾಟ ಮಾಡಿ ದೇವೇಗೌಡರು ಅವತ್ತು ಆ ಸೈಟನ್ನ ಖರೀದಿ ಮಾಡಿದ್ರು. ಆ ಸೈಟನ್ನು ಸಹ ನಾವು ನಾಲ್ಕು ಜನ ಮಕ್ಕಳೇನಿದ್ದೇವೆ, ನಾಲ್ಕು ಜನಕ್ಕೆ ನಾಲ್ಕು ಭಾಗ ಮಾಡಿ ಆ ಸೈಟನ್ನು ಕೊಟ್ಟರು. ಇವತ್ತು ದೇವೇಗೌಡರ ಹೆಸರಿನಲ್ಲಿ ಯಾವ ಆಸ್ತಿ ಇಲ್ಲ, ಸ್ವಂತ ಮನೆ ಇಲ್ಲ ಅವರಿಗೆ, ದೇವೇಗೌಡರಿಗೆ. ಅವರು ಬದುಕಿರ್ತಕ್ಕಂಥದ್ದು ಈ ಎಂಬ ತೊಂಬತ್ತೆರಡು ವರ್ಷದಲ್ಲಿ ಅವರ ಮಗಳ ಮನೆಯಲ್ಲಿ ಬದುಕ್ತಾ ಇದ್ದಾರೆ. ಅವರ ಆಸ್ತಿ ಬಗ್ಗೆ ಕೇಳ್ತೀಯಲ್ಲಪ್ಪ, ನೀನು ಯಾಕೆ ಬಂದಪ್ಪ? ಅದೇನೋ ಕೆಂಪೇಗೌಡರ ವಂಶಸ್ಥರಂತಿವ್ರು. ಕೆಂಪೇಗೌಡರ ವಂಶಸ್ಥರು ಪಾಪ ಅದೆಲ್ಲ ಕನಕಪುರದಲ್ಲಿ ಚಿನ್ನ ಅಳೆದು ಊರೂರಿಗೆ ಹೋಗಾರಂತೆ ಚಿನ್ನ ಅಳೆಯಕ್ಕೆ.
ಚಿನ್ನ ಅಳಿಯಕ್ಕೆ ಊರೂರ್ಗೆ ಹೋಗಾರಂತೆ ಇವರಪ್ಪ ಹೇಳ್ತಾರೆ. ಚಿನ್ನ ಅಳಿಯಕ್ಕೆ ಹೋಯ್ತಿದ್ರು, ಹುರುಳಿಕಾಳು ಅಳಿಯಕ್ಕೆ ಹೋಯ್ತಿದ್ರು, ನಾವೇನು ಕಂಡಿದೀವ? ಅದು ಕನಕಪುರದಲ್ಲಿ, ಕನಕಪುರದಲ್ಲಿ ಚಿನ್ನ ಅಳಿಯಕ್ಕೆ ಹೋಗಿದ್ರು ಅಂದ್ರೆ ಇಲ್ಲೆಲ್ಲ ಇದೀರಿ ಕನಕಪುರದವರು, ಕನಕಪುರ ಜನ ಇಲ್ಲಿ ನಿಂತಿದ್ದೀರಿ. ಇಲ್ಲಿ ಇವತ್ತು ಆಸ್ತಿ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀರಿ. ಸನ್ಮಾನ್ಯ ಶಿವಕುಮಾರ್ ಅವರೇ, ಯಾವ ನೈತಿಕತೆ ಇಟ್ಕೊಂಡಿದ್ದೀರಿ? ಫಾರೆಸ್ಟ್ಗಳು ನುಂಗಿದ್ದೀರಿ, ಕನಕಪುರದ ಕಲ್ಲು ಮಂಟಿಗಳನ್ನೆಲ್ಲ ನುಂಗಿದ್ದೀರಿ. ನಾನು ಇಲ್ಲಿರ್ತಕ್ಕಂಥ ಇಲ್ಲೇನು ಪೇಟೆ ಬೀದಿನಲ್ಲಿ ಅಂಗಡಿ ಇಟ್ಕೊಂಡಿದ್ದೀರಲ್ಲ ನಮ್ಮ ಹೂ ಮಾರೋರು, ಜೀವನ ಮಾಡ್ತಿರಲ್ಲ ಕಷ್ಟಪಟ್ಟು, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಶ್ರಮ ಪಟ್ಟು ಕೆಲಸ ಮಾಡ್ತಕ್ಕಂಥ ಈ ಪೇಟೆ ಬೀದಿಲಿರ್ತಕ್ಕಂಥ ಅಂಗಡಿ ಮಾಲೀಕರು, ಅದ್ರ ಜೊತೆಗೆ ಅಲ್ಲಿ ಆ ಸೇತುವೆ ಹತ್ರ ಆ ಫುಟ್ಪಾತ್ ಅಲ್ಲಿ ಇಟ್ಕೊಂಡು ಜೀವನ ಮಾಡ್ತಾ ಇದ್ದೀರಲ್ಲ, ನೀವೆಲ್ಲ ಸೇರಿ ನನ್ನನ್ನು ಬೆಳೆಸಿದ್ದೀರಿ ಈ ರಾಮನಗರದಲ್ಲಿ.